Hello sir, good morning sir. ನೀವು ನಮ್ಮ ಶೋರೂಮಿಗೆ ಬರ್ತೀನಿ ಅಂತ ಹೇಳಿದ್ರಿ. ನಾನು ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ ಸರ್. ಬನ್ನಿ ಬನ್ನಿ. ಗುಡ್ ಮಾರ್ನಿಂಗ್ ಅಣ್ಣ. ಬಂದು ತುಂಬ ಹೊತ್ತಾಯ್ತಾ? ಯಾರು ಕಸ್ಟಮರ್ ಜೊತೆ ಮಾತಾಡ್ತಾ ಇದ್ಯಾ? ಕಸ್ಟಮರ್ ಏನಂದ್ರು ಅಣ್ಣ? ಇವತ್ತು ಬರ್ತಾ ಇದ್ದಾರಂತ ಶೋರೂಮ್ಗೆ? ಕಣೋ, ಇವರು ಹೊಸ ಕಸ್ಟಮರ್, ನಿನ್ನೆ ರಾತ್ರಿ ಕಾಲ್ ಮಾಡಿದರು. ಅವ್ರಿಗೆ ಟ್ರೆಂಡಿಂಗಲ್ಲಿರೋ ಕಾರೇ ಬೇಕಂತೆ. ಹೌದು ಅಣ್ಣ, ನಮ್ಮ ಕಸ್ಟಮರ್ ಕೂಡ ಹಾಗೆ ಅಂತಿದ್ದಾರೆ. ಟ್ರೆಂಡಿಂಗ್ ಕಾರೇ ಬೇಕು ಹಾಗೆ ಮತ್ತು ಇದೇ ತಿಂಗಳಲ್ಲೇ ನಾನು ಕಾರ್ ತಗೋತೀನಿ ಅಂತ ಹೇಳ್ತಿದ್ದಾರೆ. ನೀನೇ ಸ್ವಲ್ಪ ಸರ್ ಜೊತೆ ಮಾತಾಡೋಣ, ಯಾಕಂದರೆ ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಏನು ಅಂತ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತಣ್ಣ. ಇವತ್ತು ಹೇಗೂ ಮೀಟಿಂಗ್ ಇದೆ, ನಿನಗೂ ಗೊತ್ತಲ್ವಾ ಟ್ರೆಂಡಿಂಗಲ್ಲಿರೋ ಕಾರ್ಗಳಿಗಾಗಿಯೇ ನಮ್ಮ ಶೋರೂಮ್ ಈ ಸಿಟಿಲೇ ನಂಬರ್ 1 ಅಂತ. ಶಾರ್ಪ್ 9:30 ಅಂದರೆ ಮೀಟಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಸರ್ ಹೇಳಿದ್ದಾರೆ. ಹೌದು ಹೌದು ಅಣ್ಣ.
ನಮ್ಮ ಅಕೌಂಟ್ ಸೆಕ್ಷನ್ನಲ್ಲಿ ತುಂಬ ವರ್ಕ್ ಇದೆ ನನಗೆ. ಬಟ್ ಸರ್ ನೋಡಿದರೆ ಇವಾಗಲೇ ಮೀಟಿಂಗ್ ಅರೇಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಹೌದು, ಬ್ಯಾಕ್ ಆಫೀಸ್ಗಳಲ್ಲಿ ನಮಗೂ ಕೂಡ ತುಂಬ ಕೆಲಸ ಇದೆ. ಬಟ್ ಸರ್ ಹೇಳಿದರು ಈ ಮಂತ್ ಫಸ್ಟ್ ವೀಕಲ್ಲಿ 300 ಕಾರ್ಸ್ ಬರ್ತಾ ಇದೆ, ಅದರ ಲಿಸ್ಟೆಲ್ಲ ರೆಡಿ ಮಾಡಿಕೊಡ್ಬೇಕು ಅಂತ ಸರ್ ಹೇಳ್ತಾ ಇದ್ದಾರೆ. ಲಾಸ್ಟ್ ವೀಕಲ್ಲಿ ಬಂದಿರೋ ಎಲ್ಲ ಕಾರುಗಳ ಲಿಸ್ಟನ್ನು ನಾನು ರೆಡಿ ಮಾಡಿ ಸಬ್ಮಿಟ್ ಮಾಡಿದ್ದೀನಿ. ನನಗೆ ಬೇರೆ ತುಂಬ ಹೆಡ್ಡೇಕಿದೆ ಅಮ್ಮ. ಲಾಸ್ಟ್ ವೀಕಲ್ಲಿ ಟ್ಯಾಲಿ ಮಾಡಿರೋ ಎಲ್ಲ ಲಿಸ್ಟು ನನ್ನ ಕಡೆ ಇದೆ. ಮೀಟಿಂಗಲ್ಲಿ ಮತ್ತೆ ಹೊಸ ರೂಲ್ಸ್ ಏನಾದರೂ ಹೇಳ್ತಾರೋ ಗೊತ್ತಿಲ್ಲ. ಇಲ್ಲಿ ಏನು ಮಾಡ್ತಾ ಇದ್ದೀರಾ ನೀವಿಬ್ಬರು? ಸರ್ ಇವಾಗ ಜಸ್ಟ್ ಕಾಲ್ ಮಾಡಿದರು. ಟೈಮ್ ನೋಡಿ, ಈಗಾಗಲೇ 9:20 ಆಗಿದೆ. ಏನಿಲ್ಲ, ನಾವು ಕೂಡ ಮೀಟಿಂಗ್ ಬಗ್ಗೆನೇ ಮಾತಾಡ್ತಾ ಇದ್ವಿ. ಜಸ್ಟ್ ಇವಾಗ ತಾನೇ ಆಫೀಸಿಗೆ ಬಂದಿದ್ದೀವಿ. ನಮ್ಮ ವರ್ಕ್ ಕಂಪ್ಲೀಟ್ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ ಅಷ್ಟೇ. ಈ ವೀಕಲ್ಲಿ ಬಂದಿರೋ ಹೊಸ ಕಾರ್ಗಳ ಲಿಸ್ಟನ್ನು ತೆಗೆದುಕೊಂಡು ನೀವಿಬ್ಬರು ಮೀಟಿಂಗ್ ರೂಮಲ್ಲಿ ಹೋಗಿ ಕೂತ್ಕೊಳ್ಳಿ. ನಾನು ಅಷ್ಟರಲ್ಲಿ ನಾನು ಬರ್ತೀನಿ. ಮೇಘ, ನಾವಿಬ್ಬರು ಹೋಗೋಣ ಬಾ. ಅವಳಿನ್ನೂ ಅಕೌಂಟ್ಸ್ ಲಿಸ್ಟನ್ನು ತೊಗೊಂಡು ಬರೋದಕ್ಕೆ ಲೇಟ್ ಆಗ್ಬೋದು. ಇವ್ರಿಗೇನು ಇವ್ರ ವರ್ಕ್ಗಳ ಬಗ್ಗೆನೇ ಚಿಂತೆ. ಆದರೆ ಇವ್ರಿಗೇನು ಗೊತ್ತು ನಮ್ಮ ಅಕೌಂಟ್ ಸೆಕ್ಷನ್ನಲ್ಲಿ ತುಂಬ ಹೆಚ್ಚಾಗಿಯೇ ವರ್ಕ್ ಇರುತ್ತೆ ಅಂತ. ನನಗೆ ಅಕೌಂಟ್ ಸೆಕ್ಷನ್ನಲ್ಲಿ ವರ್ಕ್ ಇರೋದ್ರಿಂದ ಮಂತ್ ಎಂಡಲ್ಲಿ ಮಾತ್ರ ತುಂಬ ಹೆಡ್ಡೇಕ್ ಇರುತ್ತೆ. ಇವತ್ತಿನ ವರ್ಕ್ ಎಷ್ಟೊತ್ತಾದರೂ ನಾನು ಸಂಜೆಯೊಳಗೆ ಕಂಪ್ಲೀಟ್ ಮಾಡಲೇಬೇಕು. ಅರೆ, ಸರ್ ಬಂದೇ ಬಿಟ್ಟರು. ಸರ್ದು ಟೈಮ್ ಅಂದರೆ ಟೈಮು. ಗುಡ್ ಮಾರ್ನಿಂಗ್ ಸರ್, ಇವಾಗ ಬಂದ್ರಾ ಸರ್?
ಹಾಂ, ಗುಡ್ ಮಾರ್ನಿಂಗ್. ಏನು ಇವತ್ತು ಮೀಟಿಂಗ್ ಅಂತ ಹೇಳಿದ್ನಲ್ಲ, ಆಗಲೇ ಇವಾಗ ಶಾರ್ಪ್ 9:25 ಆಗಿದೆ. 9:30 ಅಂದರೆ ಎಲ್ಲರೂ ಮೀಟಿಂಗ್ ರೂಮಲ್ಲೇ ಇದ್ದಾರಾ?